ರಾಜ್ಯದಲ್ಲಿ ಒಟ್ಟು 6 ಕಾಲರಾ ರೋಗದ ಪ್ರಕರಣಗಳು ಪತ್ತೆಯಾಗಿದೆ. ಇದೀಗ ಬರ್ತಾ ಇರುವಂತಹ ಸುದ್ದಿ, ಬೆಂಗಳೂರು, ರಾಮನಗರ ಸೇರಿ 6 ಮಂದಿಗೆ ಕಾಲಾರ ಪತ್ತೆಯಾಗಿದೆ. ರಾಜ್ಯದಲ್ಲಿ ಒಟ್ಟು 6 ಕಾಲಾರ ರೋಗದ ಪ್ರಕರಣಗಳು ಪತ್ತೆಯಾಗಿವೆ. ಬೆಂಗಳೂರು ಹಾಗೆ ರಾಮನಗರ ಸೇರಿದಂತೆ. ಆರೋಗ್ಯ ಇಲಾಖೆ ಆಯುಕ್ತ ಡಿ Randeep ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆ ಆಯುಕ್ತ Randeep ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಾಲಾರ ತಡೆಗೆ ಆರೋಗ್ಯ ಇಲಾಖೆ ಮಾರ್ಗಸೂಚಿಯನ್ನ ಹೊರಡಿಸುವಂತಹ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಬಿಸಿಗಾಳಿಯ ಜೊತೆಗೆ ಕಾಲಾರ ಭೀತಿ ಕೂಡ ಇದೀಗ ಆವರಿಸ್ತಾ ಇದೆ. ಒಟ್ಟು 6 ಕಾಲಾರ ರೋಗದ ಪ್ರಕರಣಗಳು ಪತ್ತೆಯಾಗಿದೆ. ಬೆಂಗಳೂರು ಹಾಗೆ ರಾಮನಗರ ಸೇರಿದಂತೆ ಒಟ್ಟು 6 ಮಂದಿಯಲ್ಲಿ ಕಾಲಾರ ಕಾಣಿಸಿಕೊಂಡಿದೆ.
ಡಯರಿಯಲ್ ಡಿಸಾರ್ಡರ್ಸ್ ಅಂತ ಏನಿದೆ, ಇದು ಈ ವಾಟರ್ ಕಂಟ್ಯಾಮಿನೇಷನಿಂದ ಅಥವಾ ಸರಿಯಾದ ರೀತಿಯಲ್ಲಿ ನಾವು ಬಾಯ್ಲ್ ಮಾಡದೆ ನೀರು ಕುಡಿಯುವಂಥದ್ದು ಅಥವಾ ಔಟ್ಸೈಡ್ ಫುಡ್ ತಿಂದರೆ ಡಯರಿಯಲ್ ಕಂಡೀಷನ್ಸ್ ಡೆವಲಪ್ ಆಗುತ್ತೆ. ಹಾಗಾದರೆ ಹೊಟ್ಟೆ ಸರಿಯಾ ಇಲ್ಲದೆ ಇರೋದು, ವಾಟ್ರಿ ಸ್ಟೂಲ್ಸ್ ಹೋಗುವಂಥದ್ದು, ಇದು ಎಲ್ಲ ಕೂಡ ಕಾಲರಾ ಅಂತ ತಾವು ಭಾವಿಸಬಾರ್ದು. ಸೊ ಇದು ನಾವು ಜನರಲ್ ಪಬ್ಲಿಕ್ ಕೂಡ ಈ ಮಾಹಿತಿಯನ್ನು ನೀಡ್ತಾ ಇದ್ವಿ ಮತ್ತು ಹಾಸ್ಪಿಟಲ್ಸ್ ಕೂಡ ಈಗಾಗಲೇ ಸೆನ್ಸಿಟೈಸ್ ಮಾಡಿದ್ವಿ. ಸೊ ಸಾಮಾನ್ಯವಾಗಿ ಇದು ಓವರ್ ಕ್ಲೌಡಿಂಗ್ ಮತ್ತು ಎಲ್ಲೆಲ್ಲಿ ಜಾಗದ ಕೊರತೆ ಇದೆ ಮತ್ತು ನೀರು ಸರಿಯಾದ ರೀತಿಯಲ್ಲಿ ಪ್ಯೂರ್ ಆಗಿಲ್ಲ ಅಂದರೆ ಅಂಥ ಕಡೆ ಹೆಚ್ಚಾಗುವಂಥದ್ದು ಸಾಧ್ಯತೆ ಇದೆ. ಎಲ್ಲಿ ಇದು ಹೇಗೆ ಇದನ್ನು ಕಂಡುಹಿಡಿತೀವಿ ನಾವು? ಸಾಮಾನ್ಯವಾಗಿ ಈ ಸ್ಟೂಲ್ ಆಫ್ the person ನಾವು ಟೆಸ್ಟ್ ಮಾಡಬೇಕಂದ್ರೆ, ಯಾರಿಗಾದರೆ ಕಾಲರಾ ಇದೆಯಾ ಅಂತ ಟೆಸ್ಟ್ ಮಾಡಬೇಕಂದ್ರೆ ಅದು ಇಮಿಡಿಯೇಟ್ಲಿ ರಿಸಲ್ಟ್ ಸಿಗಲ್ಲ ನಮಗೆ. ಈಗ ಕೋವಿಡಲ್ಲಿ ನಮಗೆ ರ್ಯಾಪಿಡ್ ಆ್ಯಂಟಿಜೆನ್ ಟೆಸ್ಟ್ ಇತ್ತು, immediately we could find out, thereafter RT-PCR 24 ಅವರ್ಸಲ್ಲಿ. So ಇದರಲ್ಲಿ the incubation period ಏನಿದೆ ಸುಮಾರು 2ರಿಂದ 3 ದಿನ ಇರುತ್ತೆ. A person can get cholera by drinking water, ಯಾವುದಾದ್ರೆ ಒಂದು ಇಂಪ್ಯೂರ್ ವಾಟರ್ ಅಥವಾ ಫುಡ್ ಏನಾದರೆ ಕಂಟ್ಯಾಮಿನೇಷನ್ ಆಗಿದ್ದರೆ, ವಿಶೇಷವಾಗಿ ಕೆಲವೊಂದು ಸಂದರ್ಭದಲ್ಲಿ ಫೀಕಲ್ ಮ್ಯಾಟರ್ ಮಿಕ್ಸ್ ಆಗಿರ್ತಕ್ಕಂಥ ಫುಡ್ ಅಥವಾ ವಾಟರ್ ತೊಗೊಂಡ್ರೆ ಅದು ಖಂಡಿತವಾಗಿ ಆಗುತ್ತೆ. ನೀವು ನೋಡಿರ್ಬೋದು, ಹೊಸಕೋಟೆಯಲ್ಲಿ last December we had an incident, almost 15 members ಅದರಲ್ಲಿ Total ಆಗಿದ್ರು, ಬಟ್ ಕನ್ಫರ್ಮ್ಡ್ ಇಲ್ಲಿ BMCRIಯಲ್ಲಿ ಒಂದು 15 ಮೆಂಬರ್ಸ್ ಅಡ್ಮಿಟ್ ಆಗಿದ್ದರು.
220, more than 200.
ಸೊ ಈ ರೀತಿಯಲ್ಲಿ ಎಲ್ಲಾದರೆ ಮಿಕ್ಸಿಂಗ್ ಆದರೆ, sewage water drinking water mix ಆದರೆ ಅಂಥ ಸಂದರ್ಭದಲ್ಲಿ ಅದನ್ನು ಕನ್ಸ್ಯೂಮ್ ಮಾಡಿದರೆ ಇದು ಕಾಲರಾ ಬರುವಂಥ ಸಾಧ್ಯತೆ ಇದೆ. ಮತ್ತು ಇದರಲ್ಲಿ ಡೈರೆಕ್ಟ್ಲಿ ಒಂದು ಪರ್ಸನಿಂದ ಇನ್ನೊಂದು ಪರ್ಸನ್ಗೆ ಇನ್ಫೆಕ್ಟ್ ಆಗುವಂಥದ್ದಿಲ್ಲ. ಇದರಲ್ಲಿ ನೀವೇ ಕನ್ಸ್ಯೂಮ್ ಮಾಡಿರಬೇಕು ಅಥವಾ ಕಾಂಟ್ಯಾಕ್ಟ್ ಇರಬೇಕು. ಆ್ಯಂಡ್ ವಿಬ್ರಿಯೋ ಕಾಲರೆ ಅಂತ ಒಂದು ಪಾಸಿಟಿವ್ ಆರ್ಗ್ಯಾನಿಸಮ್ ಇದೆ, serotypes 0 01 and 139, if I'm wrong just correct me.
ಡಯಾಗ್ನೋಸಿಸ್ ಏನೀಗ ಈಗ ಡಯಾಗ್ನೋಸಿಸ್ ಎಲ್ಲ ಕಡೆ ಕಾಲರಾ ಬಂತು ಕಾಲರಾ ಬಂತಂದರೆ the normal diarrhoeal disease ಏನಿದೆ ಅದು ಕಾಲರಾ ಅಲ್ಲ. ಯಾಕಂದರೆ ಡಯರಿಯಾ 50% ಏರಿಕೆ ಆಗಿರ್ತಕ್ಕಂಥದ್ದು ಕಾಲರಾದು. ದಿನನಿತ್ಯ ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಕಾಲರಾ ಕೇಸಸ್ ವರದಿ ಆಗ್ತಾ ಇರ್ತಕ್ಕಂಥದ್ದು. ಇದು ಸತ್ಯಕ್ಕೆ ದೂರವಾದಂಥ ವಿಷಯ, ಯಾವುದೇ ಥರದ ಇದಕ್ಕೆ ಆಧಾರ ಇಲ್ಲ. ಕಲ್ಚರ್ ಟೆಸ್ಟ್ ರಿಪೋರ್ಟ್ ನಾನು ಹೇಳ್ದಂಗೆ ಬಂದ ಕೂಡಲೇ ಮಾತ್ರ ಇದು ಖಚಿತವಾಗಿ ಇದು ಕಾಲರಾ ಅಂತ ನಾವು ಹೇಳಲಿಕ್ಕೆ ಸಾಧ್ಯ. ಅದು otherwise there is no other. ಈಗ ನಾವು ಪ್ರಕರಣಗಳು ನೋಡಿದಾಗ ಕೂಡ ನಮಗೆ ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಈ ಒಂದು ರೂರಲಲ್ಲಿ 15 ಪ್ರಕರಣಗಳು ವರದಿಯಾಗಿತ್ತು. ಬಟ್ ಈಗ ನಾವು ನೋಡಿದಾಗ January, February, March, April Bengaluru urban, Bengaluru ನಗರ ಜಿಲ್ಲೆಯಲ್ಲಿ 2 ಪ್ರಕರಣಗಳು ಕಂಡುಬಂದಿದೆ. This is confirmed cholera after the culture test. Culture test ಮಾಡಿರ್ತಕ್ಕಂಥದ್ದು ಮತ್ತು ನಮ್ಮ IHIP ಪೋರ್ಟಲಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥದ್ದು. BBMP ವ್ಯಾಪ್ತಿಯಲ್ಲಿ 3 ಪ್ರಕರಣಗಳು, ಅದರಲ್ಲಿ ಒಂದು ಪ್ರಕರಣ ಮಲ್ಲೇಶ್ವರಂ ಪ್ರಕರಣ, ನಿನ್ನೆ ಎಲ್ಲರೂ ನೀವೆಲ್ಲ ವರದಿ ಮಾಡಿದ್ದೀರಾ. ಬಟ್ ಅದು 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 ಒಂದು ಬಂದು ಇದು ಬಂದಿದೆ, ನೆಗೆಟಿವ್ ಅಂತ ಕಲ್ಚರ್ ರಿಪೋರ್ಟ್ ಬಂದಿದೆ. ಈ 3 ಪಾಸಿಟಿವ್ದು ಮಾಹಿತಿ ಇದೆ ನಮಗೆ. ರಾಮನಗರ ಜಿಲ್ಲೆಯಲ್ಲಿ ಒಂದು, ಸೊ ಒಟ್ಟು ಒಂದು
ಬೆಂಗಳೂರಿನಲ್ಲಿ ಕಾಲಾರ ಮಹಾಮಾರಿ ಆತಂಕ ಶುರುವಾಗಿದೆ. ಇದೀಗ ಬೆಂಗಳೂರು ನಗರದಲ್ಲಿ 2 ಕಾಲಾರ ಪ್ರಕರಣಗಳು ಇದಾಗಲೇ ಪತ್ತೆಯಾಗಿದೆ, ಮಾಹಿತಿಯನ್ನ ಕೊಡ್ತಾ ಇದ್ರು. ಬೆಂಗಳೂರು ಗ್ರಾಮಾಂತರದಲ್ಲಿ 3 ಕೇಸ್ಗಳು ಪತ್ತೆಯಾಗಿದೆ. ಇನ್ನು ರಾಮನಗರದಲ್ಲಿ 1 ಕಾಲಾರ ಪ್ರಕರಣ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಕಾಲಾರ ಆತಂಕ ಇದೀಗ ಮನೆ ಮಾಡ್ತಾ ಇದೆ. ಯಾಕ ಕಾಣಿಸ್ಕೊಳ್ತಾ ಇತ್ತು, ಕಾಣಿಸ್ಕೊಳ್ಳಬಹುದು ಅನ್ನೋದಾಗಿಯೂ ಕೂಡ ಹೇಳ್ತಾ ಇದ್ರು. ಬೆಂಗಳೂರು ನಗರದಲ್ಲಿ 2, ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ 3 ಕೇಸ್ಗಳು ಪತ್ತೆಯಾಗ್ತಾ ಇದೆ.
50% ಏರಿಕೆ ಆಗಿರ್ತಕ್ಕಂಥದ್ದು ಕಾಲರಾದು. ದಿನನಿತ್ಯ ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಕಾಲರಾ ಕೇಸಸ್ ವರದಿ ಆಗ್ತಾ ಇರ್ತಕ್ಕಂಥದ್ದು. ಇದು ಸತ್ಯಕ್ಕೆ ದೂರವಾದಂಥ ವಿಷಯ, ಯಾವುದೇ ಥರದ ಇದಕ್ಕೆ ಆಧಾರ ಇಲ್ಲ. ಕಲ್ಚರ್ ಟೆಸ್ಟ್ ರಿಪೋರ್ಟ್ ನಾನು ಹೇಳ್ದಂಗೆ ಬಂದ ಕೂಡಲೇ ಮಾತ್ರ ಇದು ಖಚಿತವಾಗಿ ಇದು ಕಾಲರಾ ಅಂತ ನಾವು ಹೇಳಲಿಕ್ಕೆ ಸಾಧ್ಯ. ಅದು otherwise there is no other. ಈಗ ನಾವು ಪ್ರಕರಣಗಳು ನೋಡಿದಾಗ ಕೂಡ ನಮಗೆ ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಈ ಒಂದು ರೂರಲಲ್ಲಿ 15 ಪ್ರಕರಣಗಳು ವರದಿಯಾಗಿತ್ತು. ಬಟ್ ಈಗ ನಾವು ನೋಡಿದಾಗ January, February, March, April Bengaluru urban, Bengaluru ನಗರ ಜಿಲ್ಲೆಯಲ್ಲಿ 2 ಪ್ರಕರಣಗಳು ಕಂಡುಬಂದಿದೆ. This is confirmed cholera after the culture test. Culture test ಮಾಡಿರ್ತಕ್ಕಂಥದ್ದು ಮತ್ತು ನಮ್ಮ IHIP ಪೋರ್ಟಲಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥದ್ದು. BBMP ವ್ಯಾಪ್ತಿಯಲ್ಲಿ 3 ಪ್ರಕರಣಗಳು, ಅದರಲ್ಲಿ ಒಂದು ಪ್ರಕರಣ ಮಲ್ಲೇಶ್ವರಂ ಪ್ರಕರಣ, ನಿನ್ನೆ ಎಲ್ಲರೂ ನೀವೆಲ್ಲ ವರದಿ ಮಾಡಿದ್ದೀರಾ. ಬಟ್ ಅದು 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 ಒಂದು ಬಂದು ಇದು ಬಂದಿದೆ, ನೆಗೆಟಿವ್ ಅಂತ ಕಲ್ಚರ್ ರಿಪೋರ್ಟ್ ಬಂದಿದೆ. ಈ 3 ಪಾಸಿಟಿವ್ದು ಮಾಹಿತಿ ಇದೆ ನಮಗೆ. ರಾಮನಗರ ಜಿಲ್ಲೆಯಲ್ಲಿ ಒಂದು, ಸೊ ಒಟ್ಟು ಒಂದು 6 ಪ್ರಕರಣಗಳು ನಮಗೆ ಕಾಲರಾ ಅಂತ ಕಂಡು ಬಂದಿದೆ. ಯಾವುದು ಒಂದೇ ಲೊಕ್ಯಾಲಿಟಿಯಲ್ಲಿ ಒಂದೇ ಕಡೆ ಕ್ಲಸ್ಟರ್.
ನೋಡ್ತಾ ಇದ್ರಲ್ಲ, ಎಷ್ಟು ಪ್ರಕರಣಗಳು ಇದಾಗಲೇ ಕಂಡು ಬಂದಿದೆ ಅನ್ನೋದಾಗಿ ಹೇಳ್ತಾ ಇದ್ರು. ಜೊತೆಗೆ ಯಾವ ಕಾರಣದಿಂದ ಅಂತಾನು ಇದೀಗ Heatwave ಸಮಸ್ಯೆಗಳಿಂದಾಗಿ ಇದು ಕಾಣಿಸ್ಕೊಳ್ತಿರ್ಬೋದು ಅಥವಾ ಶುದ್ಧ ನೀರನ್ನ ಕುಡಿದೇ ಇರುವಂತ ಕಾರಣಕ್ಕೆ, ಈ ರೀತಿಯಾದಂತಹ ಕಾರಣಕ್ಕೆ ಕಾಣಿಸ್ಕೊಳ್ಳುತ್ತೆ ಅನ್ನೋದಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಟ್ಟು 3 ಕೇಸ್ಗಳು ಕಾಣಿಸ್ಕೊಳ್ತಾ ಇದೆ. ಒಟ್ಟು 6 ಪ್ರಕರಣಗಳನ್ನ ನೋಡಬಹುದು. ರಾಮನಗರದಲ್ಲಿ ಒಂದು ಪ್ರಕರಣ ಪತ್ತೆಯಾಗಿದೆ. ಹಾಗಾಗಿ ಒಂದ್ ಸ್ವಲ್ಪ ಜಾಗೃತರಾಗಿ ಇರಬೇಕು ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದ್ರು. ಇನ್ನು ಬಿಸಿಗಾಳಿಗೆ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿ ಸಾವು. ಇತರೆ ರೋಗಗಳಿಂದ ಬಳಲ್ತಾ ಇದ್ದಂತ ವ್ಯಕ್ತಿ ಈತ ಈಗ ಸಾವನ್ನಪ್ಪಿದ್ದಾರೆ. ಬಿಸಿಲಿನ ತಾಪವು ಇದಕ್ಕೆ ಕಾರಣ ಅನ್ನೋದ್ರ ಬಗ್ಗೆ ಪರೀಕ್ಷೆ ನಡೀತಾ ಇದೆ, ಕಾರಣ ಇರಬಹುದು ಅಂತ ಆರೋಗ್ಯ ಇಲಾಖೆ ಆಯುಕ್ತ Randeep ಹೇಳಿಕೆಯನ್ನ ಕೊಟ್ಟಿದ್ದಾರೆ. Heatwave ಕೂಡ ಕಾರಣ ಇರಬಹುದು ಅನ್ನೋದಾಗಿ. ಬಿಸಿ ಗಾಳಿಯಿಂದಾಗಿ ಒಬ್ಬ ವ್ಯಕ್ತಿ ಸಾವನ್ನಪ್ತಾನೆ, ಬೇರೆ ಕಾಯಿಲೆ ಕೂಡ ಇರುತ್ತೆ, ಜೊತೆಗೆ ಇದು ಕೂಡ ಟ್ರಿಗರ್ ಆಗಿರಬಹುದು ಅನ್ನೋದ್ರ ಬಗ್ಗೆ ಇದೀಗ ಪರೀಕ್ಷೆ ನಡೀತಾ ಇದೆ ಅನ್ನೋದಾಗಿ ಆರೋಗ್ಯ ಇಲಾಖೆ ಆಯುಕ್ತ Randeep ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇದಾಗಲೇ ಅದರ ನಿರ್ವಹಣೆಗೆ ಬೇಕಿರುವಂತಹ ಸಿದ್ಧತೆಗಳು ಕೂಡ ಆಗಿದೆ. Heatwave ಅಥವಾ ಬಿಸಿ ಗಾಳಿ ಅಂತ ಏನ್ ಕರಿತೀವೋ ಅದಕ್ಕೆ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಜೊತೆಗೆ ಅವರಿಗೆ ಬೇರೆ ಕಾಯಿಲೆನೂ ಇತ್ತು, ಬಿಸಿಲಿನ ತಾಪವೂ ಇದಕ್ಕೆ ಕಾರಣ ಅನ್ನೋದ್ರ ಬಗ್ಗೆ ಇದೀಗ ಪರೀಕ್ಷೆ ನಡೀತಾ ಇದೆ. ಪರೀಕ್ಷೆ ನಂತರದಲ್ಲಿ ನಿಖರವಾದಂತ ಕಾರಣ ಗೊತ್ತಾಗುತ್ತೆ. ಬಟ್ ಹೀಟ್ ವೇವ್ನಿಂದ ಬೇರೆ ಬೇರೆ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ಕಾಣ್ತಾ ಇರೋದಂತೂ ಸತ್ಯ. ಇದಕ್ಕೆ ಬೇಕಿರುವಂತ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಹಾಗೆ ನಮಗೆ ಗೊತ್ತಿರೋ ಹಾಗೆ 12 ವರ್ಷಗಳಲ್ಲೇ ಅತ್ಯಧಿಕ ತಾಪಮಾನವನ್ನ ಬೆಂಗಳೂರಿಗರು ರಾಜ್ಯದಲ್ಲಿ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಬಹಳಷ್ಟು ಜಾಗರೂಕರಾಗಿರ್ಬೇಕು. ಅತಿ ಹೆಚ್ಚು ನೀರಿನ ಸೇವನೆ ಜೊತೆಗೆ ಶುದ್ಧ ನೀರಿನ ಸೇವನೆ ಕೂಡ ಮಾಡಬೇಕು ಅನ್ನೋದಾಗಿ ಮಾಹಿತಿಗಳು ಬರ್ತಾ ಇದೆ. ಬಿಸಿಗಾಳಿ ಆಘಾತ ನಿರ್ವಹಣೆಗೆ ಬೆಡ್ ಮೀಸಲಿರಿಸಲಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ 5 ಬೆಡ್ಗಳು, ತಾಲೂಕಿನಲ್ಲಿ 2 ಬೆಡ್ಗಳನ್ನ ಈಗಾಗಲೇ ಮೀಸಲಿರಿಸಲಾಗಿದೆ. ಜಿಲ್ಲಾ ನೋಡಲ್ ಅಧಿಕಾರಿಗಳು, ಆರೋಗ್ಯ ಸಿಬ್ಬಂದಿ ಹಾಗೆ ಆಶಾ ಕಾರ್ಯಕರ್ತೆಯರಿಗೆ ತರಬೇತಿಯನ್ನ ಕೊಡ್ಲಾಗುತ್ತೆ. ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ತರಬೇತಿಯನ್ನ ಕೊಡ್ಲಾಗುತ್ತೆ. ಬಿಸಿಗಾಳಿ ಆಘಾತ ನಿರ್ವಹಣೆಗೆ ಸರ್ಕಾರ ಕ್ರಮವನ್ನ ಕೈಗೊಂಡಿದೆ. ಆರೋಗ್ಯ ಇಲಾಖೆ ಆಯುಕ್ತ ಡಾಕ್ಟರ್ Randeep ಅವರಿಂದ ಬರ್ತಾ ಇರುವಂತಹ ಮಾಹಿತಿ ಇದು. ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ ಅನ್ನೋದಾಗಿ ಜಿಲ್ಲಾಸ್ಪತ್ರೆಗಳಲ್ಲಿ 5 ಬೆಡ್, ತಾಲೂಕಿನಲ್ಲಿ 2 ಬೆಡ್ಗಳನ್ನ ಈಗಾಗಲೇ ಮೀಸಲಿರಿಸಲಾಗಿದೆ.